ಇತ್ತೀಚಿನ ದಿನಗಳಲ್ಲಿ ಯುವಕರು ಸಮಯ ಸಿಕ್ಕರೆ ಸಾಕು ಬೈಕ್ ಹಿಡ್ಕೊಂಡು ಬೈಕ್ನಲ್ಲೇ ಲಾಂಗ್ ಡ್ರೈವ್ ಮಾಡೋ ಕ್ರೇಜ್ ಬೆಳೆಸಿಕೊಂಡಿದ್ದಾರೆ. ಆದರೆ ಆ ಇಬ್ಬರು ಯುವಕರು ತಮ್ಮ ಆಟೋದಲ್ಲೇ ಲಾಂಗ್ ಟೂರ್ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಹನ್ನೊಂದು ದಿನದಲ್ಲಿ ಬರೋಬ್ಬರಿ ನಾಲ್ಕು ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿ ಊರಿಗೆ ವಾಪಸ್ಸಾಗಿದ್ದಾರೆ. ಹನ್ನೊಂದು ದಿನದಲ್ಲಿ ನಾಲ್ಕು ಸಾವಿರ ಕಿಲೋಮೀಟರ್ ಪ್ರಯಾಣ, ಐದು ಜ್ಯೋತಿರ್ಲಿಂಗ ಸಹಿತ ಹಾಟ್ಸ್ಪಾಟ್ ವೀಕ್ಷಣೆ. ಮೆಲ್ಕಾರಿನ ಇಬ್ಬರು ಸ್ನೇಹಿತರ ರೋಚಕ ಆಟೋ ಜರ್ನಿ. ಸಾಮಾನ್ಯವಾಗಿ ಲಾಂಗ್ ಟೂರ್ ಹೋಗುವ ಪ್ರವಾಸಿಗರು ರೈಲು, ಬಸ್, ಕಾರು, ಹಣ ಇದ್ರೆ ವಿಮಾನದಲ್ಲಿ ಪ್ರಯಾಣಿಸ್ತಾರೆ. ಆದರೆ ಬಂಟ್ವಾಳ ತಾಲೂಕಿನ ಮೆಲ್ಕಾರಿನ ಇಬ್ಬರು ಯುವಕರು ಪ್ರವಾಸಕ್ಕೆ ತಮ್ಮ ಸ್ವಂತ ಆಟೋವನ್ನೇ ಬಳಸಿಕೊಂಡು ತಮ್ಮ ಆಸೆ ತೀರಿಸಿಕೊಂಡಿದ್ದಾರೆ. ಮೆಲ್ಕಾರಿನಲ್ಲಿ ಕ್ಯಾಟರಿಂಗ್ ಉದ್ಯಮ ಮಾಡುತ್ತಿರುವ ವಿಜೇತ್ ನಾಯಕ್ ಹಾಗೂ ಕಲ್ಲಡ್ಕದ ಸಾಫ್ಟ್ವೇರ್ ಇಂಜಿನಿಯರ್ ವಿಶ್ವಾಸ್ ಪ್ರಭು ಈ ಸಾಹಸ ಮಾಡಿದ್ದಾರೆ. ಜ್ಯೋತಿರ್ಲಿಂಗ ದರ್ಶನ ಮಾಡಬೇಕು ಎಂದು ತೀರ್ಮಾನಿಸಿದ ಇವರು ಇದಕ್ಕಾಗಿ ತಮ್ಮ ಆಟೋವನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಜೂನ್ ಇಪ್ಪತ್ತ ಒಂಬತ್ತರ ಮುಂಜಾನೆ ಊರಿನಿಂದ ಹೊರಟ ಈ ಯುವಕರು ಪ್ರವಾಸ ಮುಗಿಸಿ ಜುಲೈ ಒಂಬತ್ತಕ್ಕೆ ಊರಿಗೆ ವಾಪಸ್ಸಾಗಿದ್ದಾರೆ. ವಿಶೇಷ ಅಂದ್ರೆ ಇವರ ಊಟ, ನಿದ್ದೆ, ಪ್ರಯಾಣ ಎಲ್ಲ ಇದೇ ಆಟೋದಲ್ಲಿ ಮಾಡಿತ್ತು. ಹಣ ಉಳಿತಾಯದ ಬಜೆಟ್ ಪ್ರವಾಸ ಇದಾಗಿದೆ.
ಆಟೋದಲ್ಲಿ ಹೋಗಲಿಕ್ಕೆ ಮೇಯ್ನ್ ರೀಸನ್ ಅಂದರೆ ಬಜೆಟ್ ಟ್ರಾವೆಲ್. ನಾವು ಫಸ್ಟಿಗೆ ಪ್ಲ್ಯಾನ್ ಮಾಡುವಾಗ ಕಾರಲ್ಲಿ ಹೋಗುವಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಕಾರಲ್ಲಿ ನಾವು ಎಕ್ಸ್ಪೆನ್ಸಸ್ ನೋಡುವಾಗ around thirty five thousand rupees ನಮಗೆ ಒಂದು ಟ್ವೆಲ್ ಡೇಸ್ ಟ್ರಿಪ್ಪಿಗೆ ಬೇಕಾಯಿತು. ಅಂದರೆ ಮೇಯ್ನ್ ಒಂದು ಪೆಟ್ರೋಲು ಪ್ಲಸ್ ಟೋಲ್ ಚಾರ್ಜಸ್ ಬೇಕಾಗ್ತದೆ. ಸೊ ಅದೆಲ್ಲ ಖರ್ಚು ಮಾಡುವಾಗ ತರ್ಟಿ ಫೈವ್ ತೌಸಂಡ್ ನಮಗೆ ಬೇಕಾಗಿತ್ತು. ಬಟ್ ಅದೇ ನಂತರ ಆಟೋ ಇತ್ತು. ಸೊ ಪ್ರೈವೇಟಾಗಿ ನಮ್ಮ ಹತ್ರ ಆಟೋ ಇದೆ. ಸೊ ಆಟೋದಲ್ಲಿ ನಾವು ಹೀಗೆ ಕ್ಯಾಲ್ಕುಲೇಟ್ ಮಾಡುವಾಗ ಒಂದು fourteen thousand five hundred rupees ಡೀಸೆಲಲ್ಲಿ ನಮಗೆ ಹೋಗಿ ಬರ್ಬೋದು. ಪ್ಲಸ್ ಪ್ರೈವೇಟ್ ಆದುದರಿಂದ ಆಲ್ ಇಂಡಿಯಾ ಪರ್ಮಿಟ್ ಪರ್ಮಿಟ್ ಇದೆ ನಮಗೆ, ಎಲ್ಲಿ ಬೇಕಾದರೂ ಹೋಗ್ಬೋದು. ಸೊ ಟೂರಿಸ್ಟ್ ಪಾಸ್ ಅದು ಯಾವುದು ನಮಗೆ ಬೇಕಾಗಿಲ್ಲ. ಮತ್ತು ಟೋಲ್ ಟೋಲ್ ಚಾರ್ಜಸ್ ಯಾವುದೂ ಇಲ್ಲ ಯಾವುದು ಪ್ರೈವೇಟ್ ರಿಕ್ಷಾಕ್ಕೆ. ಸೊ ಹಾಗೆ ಫೋರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ನಮಗೆ ರಿಕ್ಷಾದಲ್ಲಿ ಇಷ್ಟೆಲ್ಲ places four thousand. So usually ನಾವು ಪ್ಲ್ಯಾನ್ ಮಾಡಿದ್ದು ಫೈವ್ ಜ್ಯೋತಿರ್ಲಿಂಗ್ಸ್, ಅದು ನಮ್ಮದು ಮೇಯ್ನ್ ಏಮ್ ಇತ್ತು. ಸೊ ಫೈವ್ ಜ್ಯೋತಿರ್ಲಿಂಗದಲ್ಲಿ ಎರಡು ಜ್ಯೋತಿರ್ಲಿಂಗ ಗುಜರಾತಲ್ಲಿದೆ ಮತ್ತು ಮೂರು ಜ್ಯೋತಿರ್ಲಿಂಗ ಮಹಾರಾಷ್ಟ್ರದಲ್ಲಿದೆ. ಸೊ ಯಾವುದೆಲ್ಲ ಅಂದರೆ ಫಸ್ಟ್ ಸೋಮನಾಥ್ ಮತ್ತು ನಾಗೇಶ್ವರ, ಅದು ಎರಡು ಗುಜರಾತಲ್ಲಿದೆ. ಅದರ ನಂತರ ಮಹಾರಾಷ್ಟ್ರದಲ್ಲಿ ತ್ರಯಂಬಕೇಶ್ವರ, ಗ್ರೀಷ್ಣೇಶ್ವರ ಮತ್ತು ಭೀಮಾಶಂಕರ್. ಸೊ ಇದು ಇಷ್ಟು ಜ್ಯೋತಿರ್ಲಿಂಗ ಎರಡು ಸ್ಟೇಟಲ್ಲಿ ಕವರ್ ಆಗಿದೆ. ಸೊ ಅದೆಲ್ಲ ಕವರ್ ಮಾಡುವಾಗ ಅದರೊಟ್ಟಿಗೆ ಫೇಮಸ್ ಆಗಿರುವಂಥದ್ದು ಕೆಲವು ಪ್ಲೇಸಸನ್ನು ನೋಡಿದೆ. ಒಂದು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಗುಜರಾತಲ್ಲಿ, ಮತ್ತು ದ್ವಾರಕಾ, ಈಗ ನೀರಿನ ಸಮುದ್ರದ ಅಡಿಯಲ್ಲಿದೆ, ಬಟ್ ಸಿ ಲೆವೆಲಲ್ಲಿ ಸಹ ಅದು ಟೆಂಪಲ್ ಇದೆ. ಸೊ ಅದನ್ನು ಕವರ್ ಮಾಡಿದ್ದೇವೆ. ಮತ್ತು ಮಹಾರಾಷ್ಟ್ರದಲ್ಲಿ ಎಲ್ಲೋರಾ ಕೇವ್ಸ್, ಅಜಂತ ಕೇವ್ಸ್ ಎಲ್ಲ ಅದೆಲ್ಲ ಕವರ್ ಮಾಡಿದ್ದೇವೆ. ಮತ್ತು on the way Shirdi temple ಅದೆಲ್ಲ ಮುಗಿಸಿ, ಸೊ ನಾಸಿಕ್ ಆಗಿ ನಮ್ಮ ಪುಣೆ ಎಕ್ಸ್ಪ್ರೆಸ್ ವೇಯಲ್ಲಿ ರಿಟರ್ನ್ ಬಂದಿದ್ದೇವೆ.
ಕಾರಿನಲ್ಲಿ ಅಥವಾ ಬಸ್ನಲ್ಲಿ ಹೋದಾಗ ಆಗುವ ಖರ್ಚು ಹಾಗೂ ಆಟೋದಲ್ಲಿ ಹೋದಾಗ ಆಗುವ ಖರ್ಚು ಲೆಕ್ಕ ಹಾಕಿ ಪ್ರಯಾಣಕ್ಕೆ ಆಟೋವನ್ನೇ ಆಯ್ದುಕೊಂಡಿದ್ದಾರೆ. ಕರ್ನಾಟಕದಿಂದ ಗೋವಾ, ಮಹಾರಾಷ್ಟ್ರ, ಗುಜರಾತ್ ರಾಜ್ಯಗಳನ್ನ ಸುತ್ತಾಡಿದ್ದಾರೆ. ಈ ಪ್ರವಾಸದ ವೇಳೆ ಕೃಷ್ಣೇಶ್ವರ, ಭೀಮಾಶಂಕರ, ತ್ರಯಂಬಕೇಶ್ವರ, ಸೋಮನಾಥ ಹಾಗೂ ನಾಗೇಶ್ವರ ಎಂಬ ಐದು ಜ್ಯೋತಿರ್ಲಿಂಗದ ದರ್ಶನ ಕೂಡ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿರೋ Ellora Dwarka, Statue of Unity ಮುಂತಾದ ಸ್ಥಳಗಳನ್ನು ವೀಕ್ಷಿಸಿದ್ದಾರೆ.
ಬಟ್ ಆಟೋದಲ್ಲಿ ಅಂತ ಯಾರು ಟ್ರಾವೆಲ್ ಮಾಡಲ್ಲ. ಸೊ ನಾವೊಂದು ಹೀಗೇನೆ ಪ್ಲ್ಯಾನ್ ಮಾಡ್ತಾ ಇರುವಾಗ ನಂದು ಒಂದು ಪ್ಲ್ಯಾನ್ ಇತ್ತು, ಲೈಕ್ ಜ್ಯೋತಿರ್ಲಿಂಗ ವಿಸಿಟ್ ಮಾಡಬೇಕು ಅಂತ. ಸೊ ನಾನು ನನ್ನ ಫ್ರೆಂಡ್ ಹತ್ರ ಡಿಸ್ಕಸ್ ಮಾಡುವಾಗ ಅವನದ್ದೊಂದು ಪ್ರೈವೇಟ್ ಆಟೋ ಇತ್ತು. ಸೊ ನಾವು ಯಾಕೆ ಇದರಲ್ಲಿ ಸಹ ಹೋಗ್ಬಾರ್ದು, ಒಂದು ಹೊಸ ಟ್ರೈ ಮಾಡ್ಬೋದಲ್ಲ, ಹೇಗೆ ಆಗ್ತದೆ ನೋಡುವ ಅಂತ. ಸೊ ಅವ ಆಯಿತು ಹೋಗುವ ಅಂತ ಹೇಳಿದ. ಸೊ ಸ್ಟಾರ್ಟ್ ಮಾಡಿದ್ವಿ. ಚಾಲೆಂಜಸ್ ಅಂದರೆ ಅದೇ ನಮ್ಮದು ರಿಕ್ಷಾದಲ್ಲಿ ಆ್ಯಕ್ಚುಲಿ ಸ್ಪೀಡ್ ಗವರ್ನರ್ ಇತ್ತು, ಫಿಫ್ಟಿಗಿಂತ ಕ್ರಾಸ್ ಆಗೋದಿಲ್ಲ ಸ್ಪೀಡ್. ಸೊ ನಾವು ಎಷ್ಟೇ ಹೋದರೂ ಫಿಫ್ಟಿಯೇ ಹೈಯೆಸ್ಟ್ ಸ್ಪೀಡ್. ಸೊ ನಮಗೆ ಆ್ಯಕ್ಚುಲಿ ತ್ರೀ ಡೇಸಲ್ಲಿ ಗುಜರಾತ್ ಸೋಮನಾಥಿಗೆ ತಲುಪೋ ಪ್ಲ್ಯಾನ್ ಇತ್ತು. ಸೊ ನಮಗೆ ಫಸ್ಟ್ ಡೇನೇ ಆಲ್ಮೋಸ್ಟ್ ನಾವು six hundred and twenty five kilometers ride ಮಾಡಿದ್ದೇವೆ. ಅದೇ ಒಂದು ದೊಡ್ಡ ಚಾಲೆಂಜ್ ಆಗಿದೆ. ಆ್ಯಕ್ಚುಲಿ ನಮಗೆ ಸಿಕ್ಸ್ಟೀನ್ ಹಾರ್ಸ್ ಆಫ್ ಜರ್ನಿ ಆಗ್ತದೆ. ಸೊ ಅದು ದೊಡ್ಡ ಚಾಲೆಂಜ್ ಇತ್ತು. ಆ್ಯಂಡ್ ಅದೇ ರೈಡಿಂಗ್ ಕುತ್ಕೊಂಡೇ ಇರಬೇಕು, ಸೊ ಅದು ಚಾಲೆಂಜ್. ಆ್ಯಂಡ್ ಆಲ್ಸೋ ನಾವು ಫುಡ್ಡೆಲ್ಲ ನಾವೇ ಪ್ರಿಪೇರ್ ಮಾಡ್ತಾ ಇದ್ವಿ, ಸೊ ಹೆಲ್ತ್ ಏನೂ ಪ್ರಾಬ್ಲಮ್ ಆಗಿಲ್ಲ.
ಲಾಂಗ್ ಟ್ರಿಪ್ ಆಗಿರೋ ಕಾರಣ ಮೂರು ಗಂಟೆಗೆ ಒಮ್ಮೆ ಡ್ರೈವಿಂಗ್ ಬದಲಾಯಿಸಿಕೊಂಡ ಸ್ನೇಹಿತರು ತಮ್ಮ ಗುರಿಯನ್ನ ಮುಟ್ಟಿದ್ದಾರೆ. ಪ್ರವಾಸಕ್ಕೆ ಮಳೆ ಕೊಂಚ ಅಡ್ಡಿಪಡಿಸಿದ್ರೂ ತಾವು ಯೋಜಿಸಿದ ರೀತಿಯಲ್ಲೇ ಪ್ರಯಾಣವನ್ನ ಮುಗಿಸಿದ್ದಾರೆ. ಸಮಯ ಸಿಕ್ಕಾಗ ಬೈಕ್ ಹತ್ತಿ ರೈಡ್ ಹೋಗುವ ಯುವಕರ ನಡುವೆ ಮೇಲ್ಕಾರಿನ ಈ ಸ್ನೇಹಿತರ ಆಟೋ ರೈಡ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗಿದೆ. ಬ್ಯೂರೋ ರಿಪೋರ್ಟ್, Namma Kudla twenty four into seven.